ವಾಸನೆ ವಾಸನೆ ಊರು ತುಂಬ ವಾಸನೆ, ವಾಸನೆ ವಾಸನೆ ಊರು ತುಂಬ ವಾಸನೆ, ವಾಸನೆ ಊರು ತುಂಬ ವಾಸನೆ. ಈ ವೇಷ ನಮ್ ಡೈರೆಕ್ಟರ್ಗೆ ಸುಖವಾಗಿ ಕಾಣ್ತಾ ಇಲ್ಲಂತೆ. ಮೌಲ್ಯವ್ರು ನಾವು ಫ್ರೆಂಚ್ ನಾಟಕ ಮಾಡ್ತೀವಿ ಅಂತಂದ್ರೆ ನಮ್ ಬಾಡಿ ಮತ್ತೆ ಸೋಲ್ಗಳು ಇಂಚಿಂಚು ಇಂಚಿಂಚು ಫ್ರೆಂಚ್ ಆಗಿರ್ಬೇಕು ಅಂತಾನೆ. ಆಯ್ತು, ಒಂದ್ ಪಕ್ಷ ನಾವೇನೋ ಪ್ರಾಕ್ಟೀಸ್ ಮಾಡಿ ಫ್ರೆಂಚ್ ಆಗ್ಬಿಡ್ತೀವಿ, ಆದ್ರೆ ನೋಡೋ ಪ್ರೇಕ್ಷಕರು ನೀವು ಫ್ರೆಂಚರಾಗಕ್ಕಾಗುತ್ತಾ? ಹ್ಮ್ ಹ್ಮ್ I I. ಓ, ತಯಾರಾಗ್ಬಿಟ್ಟಿದೆ. ರೈಟ್, ಶುರು ಮಾಡ್ಬಿಡಿ. ಐ, ಈ ವೇಷ ಮೇಲೆ ಕಾಣ್ದಿರ ಹಾಗೆ ಬೇಗ ಹೋಗಿ ಒಂದ್ ಗೌನ್ ಹಾಕೊಂಡು ಬೇಗ ಎಂಟ್ರಿ ಕೊಟ್ಬಿಡ್ತೀನಿ. ಬಾಯ್ಸ್, ಶುರು ಮಾಡ್ಬಿಡಿ.
ಅತಿ ಕಸ ಒಣ ಕಸ, ಹಸಿ ಕಸ ಒಣ ಕಸ, ಹಸಿ ಕಸ ಒಣ ಕಸ, ಹಸಿ ಕಸ ಒಣ ಕಸ, ಹಸಿ ಕಸ ಒಣ ಕಸ.
ಅಡಿಗೆ ಮಾಡೋರು ನಾವು, ಅಡಿಗೆ ಮಾಡೋರು, ಅಡಿಗೆ ಮಾಡೋರು ನಾವು, ಅಡಿಗೆ ಮಾಡೋರು, ಅಡಿಗೆ ಮಾಡೋರು
ನಾವು, ಅಡಿಗೆ ಮಾಡೋರು. ಕಸ ಗುಡ್ಸೋರು ನಾವು, ಕಸ ಗುಡ್ಸೋರು.
ಬಟ್ಟೆ ಒಗೆಯೋರು, ನಾವು ಬಟ್ಟೆ ಒಗೆಯೋರು.
ಚಡ್ಡಿ ಹಾಕೋರು.
ನಾವು ಚಡ್ಡಿ ಹಾಕೋರು, ಚಡ್ಡಿ ಹಾಕೋರು, ನಾವು ಚಡ್ಡಿ ಹಾಕೋರು. ಗೌನು ನಾವು ಗೌನು ಧರ್ಸೋರು, ಗೌನು ಧರ್ಸೋರು, ನಾವು ಗೌನು ಧರ್ಸೋರು, ಗೌನು ಧರ್ಸೋರು, ನಾವು.
ಅಪ್ಪ ಅಜ್ಜನ ಆಸ್ತಿ ಮಾರಿ ಮಜಾ ಮಾಡೋರು. ಜರ್ರದ ನಮ್ ಸಾಹೇಬ್ರು ಜೆಂಟ್ಲ್ಮ್ಯಾನ್ ಆಗೋಕೊಂಡವ್ರೆ.
ಜೋರ್ದಾರ್ ನಮ್ಮ ಸಾಹೇಬ್ರು ಜೆಂಟಲ್ಮ್ಯಾನ್ ಆಗೋಕೊಂಡವ್ರೆ.
ಕಡಲ ದಾಟಿ ಬಂದ, ಕಸವ ಏರಿ ಬಂದ, ಗಂಗಾ ತೀರದ ವೀರ, ಚೆಲುವ ರಾಜಕುಮಾರ.
ನೀನೇ ರಾಜಕುಮಾರಿ.
ಆ ಬಿಸಿ ಬಿಸಿ ಕಜಾಯ, ರುಚಿ ರುಚಿ ಕಜಾಯ ಮಾಡಿ ಕೊಡ್ತೇನೆ. ನೀನೇ ರಾಜಕುಮಾರ, ಚೆಲುವ ರಾಜಕುಮಾರ, ರಾಜಕುಮಾರ ಅಲ್ಲ.
ಹಬ್ಬ ಹೆಂಗ ಹೋದ ಮಕ್ಕಳೇ, ಆ ಕಡೆ ಸೈಡ್ ಹೋಗಿ ರೆಸ್ಟ್ ತಗೊಳ್ಳಿ, ರೆಸ್ಟ್.
ಬಾಯ್ಸ್, ನೀವು ಆ ಕಡೆ ಹೋಗಿ ರೆಸ್ಟ್ ತಗೊಳ್ಳಿ.
ಸಿಸ್ಟೋತ್ತಮ
ಗುರುಗಳೇ, ಆ ಗುರುಗಳೇ,
ತಯಾರಾಯ್ತೇನಾ? ನೋಡೋ ಬೇಗ ನೋಡುವ.
ಹಾ ಕೊಡಿ. ಭಕ್ತಿಗೀತೆ, ಭಾವಗೀತೆ, ವಿರಹಗೀತೆ, ಪೋಲಿಗೀತೆ,
ಬೇಡ, ಅದು ಬೇಡ, ಬೇಡ ಕಣ, ಅಯ್ಯೋ ಬೇಡ.
ಪ್ರೇಮಗೀತೆ.
ಹಾ ಇದು ಬೇಕು ಕೊಡು.
ಆ ಗುರುಗಳೇ,
ಲಲಲ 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 ಲಲ. ಫ್ಯಾಂಟಾಸ್ಟಿಕ್ ಫ್ಯಾಂಟಾಸ್ಟಿಕ್, ಚೆನ್ನಾಗಿದೆ ಚೆನ್ನಾಗಿದೆ.
ಏನದು?
ನಾವು ಮಸಾಲೆ ಬರುತ್ತಂತೆ, ನಾವಿಲ್ಲಿ ಕಾದಿರ್ಬೇಕಲ್ಲ. ಅಷ್ಟರಲ್ಲಿ ಒಂದು ಪ್ರೇಮ ಗೀತೆ ತಯಾರು ಮಾಡುವಂತಿದ್ದೆ ಅವ್ರಿಗೆ.
ಅಂತೂ ನಾವೀಗ ವಹಿಸ್ಕೊಂಡಿರೋ ಕೆಲಸ ಸುಲಭದ್ದಲ್ಲ.
ಏನೇ ಆಗ್ಲಿ ನಮ್ಮಿಬ್ರಿಗೂ ಬೇಕಾಗಿರೋ ಆಸಾಮಿ ಕರಾರುವಕ್ಕ ಸಿಕ್ಕಿದಾನೆ. ಈ ಮಸೇರ್ ಜೋರ್ದ ನಮ್ಗೆ ಒಳ್ಳೆ ಫಸಲು ಕೊಡೋ ದೊಡ್ಡ ಆಸ್ತಿ.
ದೊಡ್ಡ ಮನುಷ್ಯ ಆಗ್ಬೇಕು,
ಸುಸಂಸ್ಕೃತ ಆಗ್ಬೇಕು,
ಜೊತೆಗೆ ದೊಡ್ಡ ವೀರನೂ ಆಗ್ಬೇಕು, ಎಲ್ಲದಕ್ಕೂ ಮೀರಿ ಜೆಂಟಲ್ಮ್ಯಾನ್ ಆಗ್ಬೇಕು.
ಏ, ಯಾರಾದ್ರೂ ನಮ್ ಕಲೆನ ಮೆಚ್ಚಿ ನಿಜವಾಗ್ಲೂ ಭೇಷ್ ಅಂತ ಹೊಗಳಿದ್ರೆ ನಮಗೂ ಖುಷಿ ಆಗ್ತಿತ್ತು. ಅದನ್ನು ಬಿಟ್ಟು ಈ ಬೆಪ್ಪನೆ ಎದುರು ನಮ್ ಕಲೆನ ಪ್ರದರ್ಶಿಸೋಕೆ ನನ್ನ ಹೊಟ್ಟೆಲಿ ಸಂಕಟ ಆಗುತ್ತೆ.
ಯಾವುದೇ ಕಲೆ ಆದರೂ ಸರಿ, ಆ ಬೆಪ್ಪನೆದುರು ತೋರಿಸಿ ಅವನೆದನ ಹಲ್ಲು ಬಾಯಿ ಕಿಸಿತಿದ್ರೆ ಮನುಲ್ನೆಲ್ಲ ಉರಿದೋಗುತ್ತೆ.
ಹಾ, ನಿಜವಾದ ರಸಿಕ ಹಾಗಿರ್ತಾನೆ.
ರಾಜನ್ ತರ ಗಂಭೀರವಾಗಿ ನಡ್ಕೊಂಡ್ ಬರ್ತಾನೆ.
ಆರಾಮಾಗಿ ಕಾಲು ಚಾಚಿ ಪ್ರಸನ್ನನಾಗಿ ಕುಳಿತುಕೊಂತಾನೆ. ಎದುರು ನಡೆಯುವುದನ್ನ ಕಣ್ಣಾರೆ ಕಿವಿಯಾರೆ ವಿಚಕ್ಷಣೆಯಿಂದ ಗಮನಿಸುತ್ತಾನೆ. ನೃತ್ಯ ಮಂದಲದಲ್ಲಿ ಮೆಲುವಾಗಿ ನಡೀತಿರುತ್ತೆ. ಒಮ್ಮೆ ಜೀವೋತ್ಕರ್ಷದಲ್ಲಿ ಲಯ ಲಂಘಿಸಿ ಬಿಡ್ತದೆ. ಕತ್ತಲು ಗೂಡಿನಿಂದ ಬಿಳಿ ತುಪ್ಪಳದ ಹೆಡೆ ಹಕ್ಕಿ ಮರಿ ಹಾರಿ ಬಿಡ್ತು ಅನ್ನೋ ತರ ರಸಿಕ ಕಣ್ಣು ಮುಚ್ಚಿ ಬಿಡುತ್ತಾನೆ.
ಮುಚ್ಚಿದ ಕಣ್ಣಿನಿಂದ ಹರುಷದ ಹನಿ ಸುರಿದು ಬಿಟ್ಟಿತು ಅಂದುಕೊಂಡರೆ ಅದು
ಇಲ್ಲ ಇಲ್ಲ, ಸುರಿಯುವುದಿಲ್ಲ. ಅವು ಕಣ್ಣಿನ ರೆಪ್ಪೆ ಒಳಗೆ ಮಿದುವಾಗಿ ಅದುಮ್ಕೋತಾವೆ. ಕ್ಷಣ ಬಿಟ್ಟು ಕಣ್ಣು ತೆರೆಯುತ್ತಾನೆ.
ಭಲೆ ಎಂದು ಸ್ಫೋಟಿಸುತ್ತವೆ.
ಆ ಕ್ಷಣಕ್ಕೆ ಕಲಾವಿದನ ಹೃದಯ ಸರೋವರ ಉಕ್ಕಿ ಬಿಡುತ್ತೆ.
ಆಹಾ ಆಹಾ, ಇಂತಹ ಪರಿಣಿತ ಪ್ರಶಂಸೆ ಸಿಕ್ಕರೆ ಮತ್ತಿನ್ನೇನು ತಾನೇ ಬೇಕು ಕಲಾವಿದನಿಗೆ?
ಕೇಳು ಮೇತ್ರೆ, ಕೈ ಮುಷ್ಟಿ ಸ್ಫೋಟಿಸಿ ನಾಲ್ಕು ಚಿನ್ನದ ನಾಣ್ಯ ಸಿಡಿಬೇಕು.
ಅದಿಲ್ಲದಿದ್ದರೆ ಮೂರು ಗೇಣು ಹೊಟ್ಟೆ ತುಂಬಿಕೊಳ್ಳುವುದಿಲ್ಲ.
ಹೊಟ್ಟೆಯ ಅಟ್ಟಣಿ ಗಟ್ಟಿಯಾಗಿದ್ರೆ ಗೌರವದ ಹುಂಜಿ ಅದರ ಮೇಲೆ ಹತ್ತಿ ನಿಂತ್ಕೊಳ್ಬಹುದು.
ಈ ನಮ್ಮ ಹೊಸ ಗಿರಾಕಿ ಜೋರ್ದಾನ್ ಮೂರ್ಖ, ಒರಟ, ಅಸಂಸ್ಕೃತ. ಅವನಿಗೆ ಮ್ಯೂಸಿಕ್, ಡ್ಯಾನ್ಸ್ ಯಾವ ಕಲೆಯೋ ತಿಳಿಯದು.
ಅವನ ಮೂರ್ಖತನ ಮುಚ್ಚಲೆಂದೇ ಅವನ ಮುಂಗೈಯಲ್ಲಿ ಹಣದ ಚೀಲ ನೇತಾಡುತ್ತಲೇ ಇರುತ್ತದೆ.
ನಮ್ಮ ಹಳೆ ಪ್ರಭು ಮಸಾರ್ ದೊರೆ ಅಂತಿದ್ನಲ್ಲ, ದೊಡ್ಡ ಸುಸಂಸ್ಕೃತ, ಭಾರಿ ನಯವಂತ, ನಿಜವಾದ ಜೆಂಟ್ಲ್ಮ್ಯಾನ್. ಆದ್ರೆ ಅವನ ಜೊತೆಲಿ ನಮ್ಗೆ ಏನ್ ಸಿಕ್ತು? ಸದ್ಯ ಅವನೇ ನಮ್ಮನ್ನ ಇಲ್ಲಿ ತಂದ್ಬಿಟ್ನಲ್ಲ, ಅದು ನಮ್ಮ ಅದೃಷ್ಟ ಅನ್ಕೊಳ್ಳಿ.
ಛೇ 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 ಛೇ, ಹಣ ಅಂದ್ರೇನು? ಅದು ಪಾಪದ ರೋಗ ಹತ್ತಿ ಕುಳಿತಿರೋ ಹೆಣ. ಅದನ್ನ ಕೈಯಿಂದಲೂ ಮುಟ್ಬಾರ್ದು. ಮುಟ್ಟೋದಿದ್ರೆ ಕೈಗೆ ಗ್ಲೌಸ್ ತೊಟ್ಕೊಂಡು ಮುಟ್ಬಾರ್ದು.
ಒಪ್ಪಿಗೆ. ಒಟ್ಟಲ್ಲಿ ಇವ್ನು ಹೇಗಾದ್ರೂ ಮಾಡಿ ಜೆಂಟ್ಲ್ಮ್ಯಾನ್ ಮಾಡ್ಬೇಕು, ಅದು ನಮ್ ಕರ್ತವ್ಯ.
ಹಸಿ ಕಸ.
ಅಗೋ ಬಂದ.
ಹಸಿ ಕಸ, ಒಣ ಕಸ, ಹಸಿ ಕಸ, ಒಣ ಕಸ, ಹಸಿ ಕಸ, ಒಣ ಕಸ.
ಬಾಯ್ಸ್, Yes master.
Yes master.
ನನ್ ಗೌನು ಹೇಳಿ ಹೇಳಿ, ಅದೇನೋ ದಿಲ್ಕುಶ್ ಕಾಮಗಾರಿ ಅಂದಿರಲ್ಲ, ಅದೇನ್ ತಮಾಷೆ ತಯಾರು ಮಾಡಿದ್ದೀರಿ? ಅಂಗಡಿ ಬಿಚ್ಚಿ ಮಾಲೇಸಿರಿ ನೋಡೋಣಂತೆ.
ತಮಾಷಾ
ಅಂಗಡಿ? ಹ್ಞೂ, ಅದೇ ಅದೇನೋ ನೀವ್ ಹೇಳ್ತಿರಲ್ಲ, ಗಂಟ್ಲಲ್ಲಿದೆ, ಬಾಯಿಗೆ ಬರಲ್ಲ. ಹ್ಮ್ ಹಾ ಬಂತು ಬಂತು. ಕೇಳಿ ಕೇಳಿ, ನಾನು ಜೆಂಟಲ್ ಮ್ಯಾನ್ಗಳಲ್ಲಿ ಜೆಂಟಲ್ ಮ್ಯಾನ್, ಆ ತರ ಡ್ರೆಸ್ ಮಾಡ್ಕೋಬೇಕು ಅಂದ್ಬಿಟ್ಟು ನಮ್ ದರ್ಜಿ ನನ್ ಮಗ ಬಾರಿ ಚಂದದ ಒಂದ್ ಜೊತೆ ಕಾಲ್ ಚೀಲ ತಯಾರಿಸಿದ್ದ. ಆದ್ರೆ ನನ್ ಕಾಲೇ ಅದ್ರ ಒಳಗೆ ತೂರ್ಕೊಳ್ಳಲ್ಲ ಮುಂಡೆದು. ಹ್ಮ್ ಮೊದ್ಲೇನೋ ಹೇಳ್ದೆ, ಪಾಪ ನೀವೆಲ್ಲ ಕಾಯ್ತಾ ಇದ್ರಿ.
ಮಸೇರ್, ನಿಮ್ಗಾಗಿ ಕಾಯೋದು ನಮ್ಗೆ ಸಂತೋಷವೇ ಅಲ್ವೇ?
ಆಯ್ತಾಯ್ತು, ಕೇಳಿ ಕೇಳಿ, ಇವತ್ತು ನನ್ನ ಹೊಸ ಕೋಟ್ ಬರ್ತಾ ಇದೆ ಅಂದ್ರೆ ತರ್ತಾರೆ, ನಾನು ಅದನ್ನ ತೊಟ್ಕೋತೇನೆ. ಹ್ಮ್, ಕೋಟು ನನ್ಗೆ ಹೇಗ್ ಕಾಣುತ್ತೆ ಅಂತ ನೀವು ನೋಡ್ಕೊಂಡೆ ಹೇಳ್ಬೇಕು. ಏನಂತೀರಾ?
ತಾವ್ ಹೇಗಂತ್ರ ಹಾಗಮ್ಮ ಸರ್.
ಮೇಲೆ ಹಿಡಿದು ಕೆಳಗೆ ಕೂದ್ಲು ಕೂದ್ಲು ತನಕ ಹಿಡಿ ಗಿಡಿ ಅಲಂಕಾರ ಹೋಗುತ್ತೆ, ನೀವು ನೋಡ್ಲೇಬೇಕು.
ಅಗತ್ಯವಾಗಿ ಮಷೇರ್.
ಹ್ಮ್ ಕೇಳಿ ಕೇಳಿ, ಈ ಚಿತ್ತಾರ ಸುಂದರಿ ಹೆಣ್ಣಿಗೆ ನನಗೆ ಅಂತಾನೆ ಅಂಡಮಾನ್ನಿಂದಲೋ ಚಂದಮಾನ್ನಿಂದಲೋ ತರಿಸಿದ್ದು ಬೋಲೇ ದುಬಾರಿ.
ಸೊಗಸಾಗಿದೆ ಮಷೇರ್.
ದೊಡ್ಡ ದೊಡ್ಡ ಮನುಷ್ಯರು, ಜೆಂಟಲ್ಮೆನ್ಗಳು ಬೆಳಗ್ಗೆ ಹೊತ್ತು ಅಂಗ ಸಾಧನ. ಅಯ್ಯೋ ಬಾಯ್ಸ್, ಬಾಯ್ಸ್, ಇದನ್ನ ಹಾಕೋತಾರೆ. ಅದಾದ್ಮೇಲೆ ಇಂಥ ಗೌನ್ ತೊಟ್ಟು ಹೀಗೆ ಗಾಳಿ ಕುಡಿತಾ ಜಾಗಿಂಗ್ ಜಾಗಿಂಗ್ ಹೋಗ್ತಾರೆ.
ಅಂದಮಾನಗರು ತಮಗೆ ಚೆನ್ನಾಗಿ ಹೊಂದಿಕೊಳ್ಳುತ್ತೆ ಮಶೆ.
ನನ್ನ ಪರ್ಸನಲ್, ಈ ನನ್ನ ಪರ್ಸನಲ್ ಕಾಸಿನ ಯೂನಿಫಾರ್ಮ್ ಹೇಗಿದೆ?
ಅಬ್ಬಬ್ಬಬ್ಬಬ್ಬಬ್ಬ, ಹ್ಮ್ ಸೊಗಸಾಗಿದೆ ಮಶೆ.
ಬಾಯ್ಸ್, ಎಲ್ಲಿ ನನ್ನ ಗೌನ್ ಎರಡು ಕಡೆ ಎತ್ತಿಡ್ಕೊಳ್ಳಿ. ಈಗಿದ್ರೆ ಹೇಗೆ ಕಾಣ್ತೀನಿ?
ಆಹಾ.
ಇದ್ರ ಮುಂದೆ ಇನ್ನೇನಿದೆ ಮಷೇರ್?
ಹ್ಮ್ ಹ್ಮ್ ಸರಿ ಸರಿ ಸರಿ, ಒತ್ತಾಗ್ತಿದೆ. ಅದೇನೋ ತಯಾರು ಮಾಡಿದ್ದೇವೆ ಅಂದಿಲ್ಲ, ತೋರಿಸ್ಬಿಡಿ.
ಮಷೇರ್, ಈಗ ಒಂದು ಪ್ರೇಮ ಗೀತೆ. ಹ್ಮ್
ಹೌದಾ? ಹಾಗಾದ್ರೆ ಬಾಯ್ಸ್.
ಮ್ಯೂಸಿಕ್.
ಮರುಳಾದೆನು ಮರುಳಾದೆನು ಹಗಲು ಇರುಳು ಹಗಲು ಇರುಳು ನೆನೆ ನೆನೆಯುವೆನು.
ನಿನ್ನ
ಮೇಲೆ ಮೇಲೆ ಜೋರಾಗೆ.
ಈ ಯಾತನೆ ನಿನಗೆ ತಕೆ ಅರಿವಾಗದು ಚಿನ್ನ, ಅರಿವಾಗದು ಚಿನ್ನ.
ಅಯ್ಯೋ ವೇತ್ರೋ ವೇತ್ರೋ, ಹಾಡಾಡ ಆದ್ರೆ ಅಳು ಗೊಳೋ ಅಂತ ಅಳ ಹಾಕತ್ತಿಯಲ್ಲ ವೇತ್ರೋ.
ಮಶೆ, ಶಬ್ದಗಳಿಗೆ ಒಂದು ಹಾಗೆ ಸಂಗೀತ ರಚನೆ ಮಾಡಬೇಕು. ಸಂಗೀತಕ್ಕೆ ಶಬ್ದ, ಶಬ್ದಕ್ಕೆ ಸಂಗೀತ ಹೊಂದಿಕೊಂಡರೇನೆ ಅದು ಕಲೆ.
ಹಾ, ಹಾಗಾದ್ರೆ ಕೇಳಿ ಬಾಯ್ಸ್, ಎಲ್ಲಿ ನೀವು ಕಲ್ತಿದ್ದ ಹಾಡಿನ ದಾಟಿ ಎತ್ಕೊಡಿ. ರೈಟ್ ರೈಟ್, ಶುರು ಮಾಡ್ಬಿಡಿ ಮ್ಯೂಸಿಕ್.
ಕೊಬ್ಬಿದ ಕುರಿ ಮರಿ ತರದವಳೆ, ಒಬ್ಬೊಬ್ಬ ಉಬ್ಬುಬ್ಬಿ ಬೆಳೆದವಳೆ. ಕೊಬ್ಬಿದ ಕುರಿ ಮರಿ ತೊರದವಳೆ, ಒಬ್ಬೊಬ್ಬ ಉಬ್ಬುಬ್ಬಿ ಬೆಳೆದವಳೆ. ತಬಿಕೋ ಬಾ ಬಾ ತಬಿಕೋ ಬಾ ಬಾ ತಬಿಕೋ ಬಾ ಬಾ ಬಾ. ಕುರಿಗಳು ಸಾರ್ ಕುರಿಗಳು.
ಮಶೇರ್, ನೀವು ಸೊಗಸಾಗಿ ಆಡ್ತೀರಿ, ನೀವು ಸಂಗೀತ ಕಲಿಬೇಕು, ಅದ್ರ ಜೊತೆಲಿ ಡ್ಯಾನ್ಸ್ ಕಲಿಯುವಾಗೆ ಅದ್ರ ಜೊತೆ ಸಂಗೀತನೇ ಕಲಿಬೇಕು. ಅವೆರಡು ಒಂದಕ್ಕೊಂದು ಅಂಟಿಕೊಂಡಿರೋ ಕಲೆಗಳು.
ಹಾಗಾದರೆ ನಾನು ಸಂಗೀತ ಕಲ್ತ್ಕೋತೀನಿ, ಆದ್ರೆ ಈಗ ಅದಕ್ಕೆ ಸಮಯ ಸಿಗೋದೇ ದೊಡ್ಡದೆ. ಆ ಫೆನ್ಸಿಂಗ್ ಮೇತ್ರ ಬರ್ತಾನೆ, ಪ್ರತಿ ವರ್ಷ ಕಲ್ತ್ಕೋಬೇಕು. ಅದಾದ್ಮೇಲೆ ಫಿಲಾಸಫಿ ಮೇತ್ರು ಬರ್ತಾನೆ, ಅದು ಒಂದು ದೊಡ್ಡ ಸಂಗತಿ, ಅದನ್ನು ಕಲ್ತ್ಕೋಬೇಕು. ಹ್ಮ್
ಫಿಲಾಸಫಿ ಅನ್ನೋದು ದೊಡ್ಡ ವಿಷಯ ಹೌದು, ಆದ್ರೆ ಮ್ಯೂಸಿಕ್ ಮ್ಯೂಸಿಕ್ ಮ್ಯೂಸಿಕ್.
ಹೌದು ಮಶೇರ್, ಡ್ಯಾನ್ಸ್ ಮತ್ತು ಮ್ಯೂಸಿಕ್, ಮ್ಯೂಸಿಕ್ ಮತ್ತು ಡ್ಯಾನ್ಸ್ ಇವೆರಡೂ ಭೂಮಿಯಲ್ಲಿರೋ ಅತ್ಯಂತ ದಿವ್ಯ ವಸ್ತುಗಳು. ಉಳಿದದ್ದಷ್ಟು ಗೊಬ್ಬರ ಮಾತ್ರ. ಆ ಗೊಬ್ಬರದಲ್ಲಿ ಅರಳಿದ ಹೂಗಳೇ ಈ ಮ್ಯೂಸಿಕ್ ಮತ್ತು ಡ್ಯಾನ್ಸ್.
ಯಾವುದೇ ಒಂದು ರಾಷ್ಟ್ರದಲ್ಲಿ ಅತ್ಯಂತ ಉಪಯುಕ್ತವಾದ ಏಕೈಕ ವಸ್ತು ಯಾವುದು ಗೊತ್ತಾ?
ಯಾವುದು?
Music music.
ಯಾವುದೇ ಒಂದು ಸಮುದಾಯದಲ್ಲಿ ಅತ್ಯಂತವಾದ ಅವಶ್ಯಕವಾದ ವಿಷಯ ಯಾವುದು ಗೊತ್ತಾ? ಡ್ಯಾನ್ಸ್.
ಸಂಗೀತವಿಲ್ಲದೆ ಮನುಷ್ಯನ ಸಮುದಾಯ ಬದುಕುವುದಕ್ಕೆ ಸಾಧ್ಯವೇ ಇಲ್ಲ.
ಡ್ಯಾನ್ಸ್ ಇಲ್ಲದೆ ಯಾವ ರಾಜ್ಯವು ಕ್ರಿಯಾಶೀಲವಾಗುವುದೇ ಸಾಧ್ಯ?
ಈ ಪ್ರಪಂಚದಲ್ಲಿ
ಎಲ್ಲ ಅವ್ಯವಸ್ಥೆ,
ದ್ವೇಷ, ಅತ್ಯಾಚಾರ,
ಯುದ್ಧ, ಹತ್ಯೆ. ಮಶೆ ಕೇಳು ಯಾಕೆ ಬರುತ್ತೆ ನಿಮಗೆ ಗೊತ್ತೇ? ಇದಕ್ಕೆ ಸಂಗೀತ ಕಲಿಯದಿರುವುದೇ ಕಾರಣ.
ರಾಜ್ಯ, ರಾಷ್ಟ್ರ, ಸಾಮ್ರಾಜ್ಯ ಅಳಿದೇತಕ್ಕೆ?
ಸರ್ವಾಧಿಕಾರಿ ಜನರನ್ನು ತುಳಿದಿದ್ದೇಕೆ?
ಏತಕ್ಕೆ?
ಲೋಕದ ಇತಿಹಾಸದಲ್ಲಿ ಹಿಂಸೆ ಬೆಳೆದಿದ್ದೇತಕ್ಕೆ?
ಏತಕ್ಕೆ? ಏತಕ್ಕೆ ಏತಕ್ಕೆ ಘೋಷಿಸುತ್ತೇನೆ ಕೇಳಿ. ಇಡೀ ಜಗತ್ತಿನಲ್ಲೇ ವೃತ್ತ ಒಂದೇ ನಿತ್ಯ ಸತ್ಯ,
ಉಳಿದಿದ್ದೆಲ್ಲ ವೃಥ ಮಿಥ್ಯ.
ಈ ತಲೆ ಇಳಿಯೋದು ಸ್ವಲ್ಪ ಕಷ್ಟ. ನೀವು ಹೇಳೋದೆಲ್ಲ ದೊಡ್ಡ ದೊಡ್ಡ ಮನುಷ್ಯರಿಗೆ, ಜಂತಲ್ಮನ್ಗಳಿಗೆ ಅರ್ಥವಾಗುತ್ತಾ?
ಮಶೇರ್, ತಮಗೂ ಅರ್ಥವಾಗುತ್ತೆ ಕೇಳಿ. ಯುದ್ಧ ಯಾತಕ್ಕೆ ನಡೆಯುತ್ತೆ? ಒಂದು ರಾಜ್ಯಕ್ಕೂ ಮತ್ತೊಂದು ರಾಜ್ಯಕ್ಕೂ ಹೊಂದಾಣಿಕೆ ಇಲ್ಲದಿದ್ದಾಗ ಯುದ್ಧ ನಡೆಯುತ್ತೆ. ಹೊಂದಾಣಿಕೆ ಇದ್ದರೆ ಯುದ್ಧ ಇಲ್ಲ. ಸಂಗೀತ ಎಂದರೇನು? ಶ್ರುತಿ ಲಯ ಕೂಡಿಸೋದು, ಹೊಂದಿಸೋದು, ಅಪಶ್ರುತಿ ಅಪಲಯ ಬಾರದ ಹಾಗೆ ಮಾಡೋದು. ಅಪಶ್ರುತಿ ಅಪಲಯ ಇಲ್ಲ ಅಂದ್ರೆ ಯುದ್ಧನೇ ಇಲ್ಲ.
ಏನೋ ಸ್ವಲ್ಪ ಅರ್ಥವಾದಂಗೆ ಕಾಣ್ತಿದೆ.
ಮಶೆ, ಈತನ ಮಗನೇ ಅಂತಾನೆ ಇಟ್ಕೊಳ್ಳಿ, ಮಾತು ಕೇಳಿದ್ರೆ ಪೋಲಿ ಬೀಳ್ತಾನೆ. ಆಗ ಏನಂತೇವೆ?
ಈ ರಾಜ ಹೆಜ್ಜೆ ತಪ್ಪಿದ, ಈ ಮಂತ್ರಿ ಹೆಜ್ಜೆ ತಪ್ಪಿದ,
ಈ ದೇಶ ಹೆಜ್ಜೆ ತಪ್ಪಿತು.
ಮುಂದೆ ಏನಾಯ್ತು? ಲೋಕದ ದುರಂತಕ್ಕೆಲ್ಲ ಅದು ಮನೆಯಲ್ಲೇ ಆಗಲಿ ರಾಷ್ಟ್ರದಲ್ಲೇ ಆಗಲಿ.
ಈಗ ನೀವಿಬ್ಬರ ಸಂಗತಿ ಒಂದೇ ಸರಿ ಬಂದ್ಬಿಡ್ತು ಬಂದ್ಬಿಡ್ತು ಅಂತ ಕಾಣುತ್ತೆ. ಹ್ಮ್ ಆದ್ರೆ ಈಗ ನಿಮ್ಮದೆಲ್ಲ ಕೇಳೋದಕ್ಕೆ ಟೈಮ್ ಇಲ್ಲ, ಆಮೇಲೆ ನೋಡೋಣ. ಈಗ ಫೆನ್ಸಿಂಗ್ ಮೇತ್ರು ಬರ್ತಾನೆ, ಅದಾದ್ಮೇಲೆ ಫಿಲಾಸಫಿ ಮೇತ್ರು ಬರ್ತಾನೆ. ಹ್ಮ್
ಬಾಯ್ಸ್
ಬಾಯ್ಸ್
ಮಶೇರ್, ಗಾರ್ಡನ್ ಹಾಲ್ನಲ್ಲಿ ಸುವ್ಯವಸ್ಥೆ ಮಾಡಿದ್ದೇವೆ. ತಾವು ಅಲ್ಲಿಗೆ ಬರುವಷ್ಟರಲ್ಲಿ ನಮ್ಮ ಕಲಾವಿದರು ಗ್ರಾಮೀಣದ ತರ ವೇಷ ಹಾಕೊಂಡು ತಯಾರಾಗ್ಬಿಡ್ತಾರೆ.
ಗ್ರಾಮೀಣರ ತರ?
ಹೌದು ಮಶೆ. ನೋಡಿ, ಈ ಸಮುದಾಯದಲ್ಲಿ ಎರಡು ವರ್ಗಗಳಿರ್ತವೆ. ಮೊದಲನೇದು
ಮೊದಲನೇದು ನಮ್ಮಂತವ್ರು ಕೂಲಿ ನಾಲಿ ಮಾಡೋರು.
ಹೊಟ್ಟೆಗಿದ್ರೆ ಹೊಟ್ಟೆಗಿಲ್ಲ, ಹೊಟ್ಟೆಗಿದ್ರೆ ಹೊಟ್ಟೆಗಿಲ್ಲ.
ಅವ್ರ ಹಾಗೆ ನಾವು ಹೇಗ್ ಬದುಕೋಕ್ಕಾಗುತ್ತೆ? ಬೆಳೆಸುತ್ತೇ ಬದುಕಬೇಕು.
ಅವರಿಗೆ ಸಂಗೀತ ನೃತ್ಯ ಯಾವ್ದು ಬೇಕಾಗಿಲ್ಲ, ಎಲ್ಲ ರೊಕ್ಕದಲ್ಲ ಇರುತ್ತೆ, ಅದೇ ಅವ್ರ ಜೀವನ.
ಎರಡನೇದು ಧನವಂತರ ಜಾತಿ. ಇವರು ಯಾವ ಕೆಲಸನೂ ಮಾಡೋದಿಲ್ಲ, ಬದಲಾಗಿ ಕಲೆ, ಸಂಸ್ಕೃತಿ ಮುಂತಾದವುಗಳನ್ನ ಅನುಭವಿಸ್ತಾ ಕೂತ್ಕೋತಾರೆ. ಒಬ್ಬ ಜಂಟಲ್ಮನ್ ಆಗಿದ್ದಾರೆ, ಅವರ ತಂದೆ ಜಂಟಲ್ಮನ್ ಆಗಿರ್ತಾನೆ, ಅವರ ತಾತ ಜಂಟಲ್ಮನ್ ಆಗಿರ್ತಾನೆ, ಅವರ ಮುತ್ತಾತ ಕೂಡ ಜಂಟಲ್ಮನ್ ಆಗಿರ್ತಾನೆ. ಹೀಗೆ ತಲತಲಾಂತರದಿಂದ ಬಂದ ಪದವಿ ಅದು ಜಂಟಲ್ಮನ್ ಪದವಿ.
ಹೌದಾ? ಹಾಗಾದರೆ ನಮ್ಮಪ್ಪ, ಅಜ್ಜ, ಮುತ್ತಜ್ಜ ಎಲ್ಲ
ಹಾಳೆ ಪಾತ್ರೆ, ಪೇಪರೇ, ಖಾಲಿ ಬಾಟ್ಲು.
ಅವರೆಲ್ಲ ಜೆಂಟಲ್ಮನ್ಗಳಲ್ಲ, ಅವರೆಲ್ಲ ಗುಜರಿ ಮ್ಯಾನ್ಗಳು.
ಮಶೇರ್, ಹಾಗಿದ್ದರೆ ತಾವು ಜೆಂಟಲ್ ಮ್ಯಾನ್ ಅಲ್ಲ ಸರ್? ತಾವು ಜೆಂಟಲ್ ಮ್ಯಾನ್ ಆದ್ರೆ ನಿಮ್ಮ ಹಿಂದಿನವರಿಗೂ ಜೆಂಟಲ್ ಮ್ಯಾನ್ ಪದವಿ ಪ್ರಾಪ್ತಿ ಆಗ್ಬಿಡುತ್ತೆ.
ಆದ್ರೆ ಸ್ವಲ್ಪ ಖರ್ಚು ಹೆಚ್ಚಾಗುತ್ತೆ ಅಷ್ಟೇ.
ಪರವಾಗಿಲ್ಲ ಪರವಾಗಿಲ್ಲ, ಎಷ್ಟೇ ಖರ್ಚಾಗಲಿ ನಾವು ಜೆಂಟಲ್ಮ್ಯಾನ್ ಆಗಿರ್ಬೇಕು.
ಆಗಲಿ ಮಶೆ, ನಾವಿನ್ನು ಹೊರಡ್ತೇವೆ.
ಸರಿ ಸರಿ, ಹೊರಡಿ ಹೊರಡಿ. ಹ್ಮ್ ಬಾಯ್ಸ್, ಮೇಡಮ್ ಎಲ್ಲಿದ್ದಾಳೆ?
ಮನೆಯಲ್ಲಿದ್ದಾರೆ ಮನುಷ್ಯ.
ಹ್ಮ್ ಲೂಸಿ
ಓಡಲಿದ್ದಾರೆ ಮನುಷ್ಯ.
ಆಗ್ಲಿ ಆಗ್ಲಿ. ಕೇಳಿ, ಇವತ್ತು ರಾತ್ರಿ ಪಾರ್ಟಿಗೆ ಎಂತೆಂತವ್ರು ಬರ್ತಾ ಇದಾರೆ ಗೊತ್ತಾ? ನಮ್ಮ ಮಗನ ಮಿತ್ರರು, ಮಹಾ ಶ್ರೀಮಂತರು ಕೌಂತು ದೊರಾಂತ್ ಬರ್ತಿದ್ದಾರೆ. ಅಷ್ಟೇ ಅಲ್ಲ, ನಮ್ಮ ದೊರೆಗಳ ಆಪ್ತ ಮಿತ್ರ ಮಹಾ ಶ್ರೀಮಂತ ಕೌಂತ್ ದಗ ಇದ್ದಾರಲ್ಲ, ಅವರ ಎಳೆ ವಯಸ್ಸಿನ ಮಗಳು ಮರ್ಸಿಯೋನೇಸ್ ದೊರೆಮೀ ಅವರು ಬರ್ತಿದ್ದಾರೆ. ಕೌನ್ ದೊರಂತ್ ಮತ್ತು ಕೌನ್ ದಗ ಮಗಳನ್ನು ಕರೆದುಕೊಂಡು ಬರ್ತಿದ್ದಾರೆ ನನ್ನ ಮೇಲಿನ ಪ್ರೀತಿಗಾಗಿ. ಹಾಗಂತ ಮನೆ ಒಳಗಡೆ ಹೋಗಿ ಡಂಗೂರ ಸಾರಿ ಗಲಾಟೆ ಗಲಾಟೆ ಎಬ್ಸ್ಬಿಡ್ಬೇಡಿ. ಹ್ಮ್ ಸರಿ ಸರಿ, ಹೋಗಿ ಅದಕ್ಕೋಲೆ ಬರಕ್ಕೆ ಹೇಳು.
ಕುಂದಾಪುರದ ಮೀನಮ್ಮ,
ವಾ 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 ವಾ
ಸೂಪರ್ ಸೂಪರ್ ಟೇಸ್ಟ್ ಅಮ್ಮ.
ವಾ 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 ವಾ.
ಹ್ಮ್ ಮೇಡಮ್ ಎಲ್ಲಿದ್ದಾಳೆ?
ಹಾ ಮಷೆ, ಅಡಿಗೆ ಮನೆಯಲ್ಲಿದ್ದಾರೆ ಮಷೆ.
ಏನ್ ಮಾಡ್ತಿದ್ದಾಳೆ?
ಮಷೆ
ನನ್ನ ಮಗಳು ಲೂಸಿಯಲ್ಲಿ.
ಕೋಣೆಯಲ್ಲಿದ್ದಾರೆ ಮಷೆ.
ಸರಿ ಸರಿ, ಇನ್ಯಾರು ಬಂದಿದ್ದಾರೆ ಮನೆಗೆ ಅತಿಥಿಗಳು?
ಯಾರು ಮಷೆ?
ಎಲ್ಲ ಕೆಲಸ ನನ್ಗೆ ಹೇಳ್ತಾರಪ್ಪ. ಛೇ, ಶಿವಪ್ಪ.
ಶಿವಪ್ಪ ಕಾಯೋ ತಂದೆ, ಮೂರು ಲೋಕ ಸ್ವಾಮಿ ದೇವ, ಹಸಿವೆಯನ್ನು ತಾಳಲಾರೆ ಕಾಪಾಡೆಯ.
ಬಾಯ್ಸ್, ಬನ್ನಿ ಬನ್ನಿ, ಗಾರ್ಡನ್ ಅಲ್ಲಿ ಹೋಗೋಣ. ಅಲ್ಲಿ ಮ್ಯೂಸಿಕ್ ಮತ್ತು ಡ್ಯಾನ್ಸ್ ನಡೆಯುತ್ತೆ. ಅಲ್ಲಿ ಹೋಗಿ ಶೋ ನೋಡೋಣ ಬನ್ನಿ.
Yes.
Super super. ಏ no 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 no, me me me.